ನಮಸ್ತೆ ಫ್ರೆಂಡ್ಸ್, Divya trupti creationಗೆ ಸ್ವಾಗತ. ನೋಡಿ, ಇವತ್ತು ನಾನು ತೊಗೊಂಡಿರೋ ಸೀರೆ ಬಂದುಬಿಟ್ಟು ಬಾರ್ಡ್ರ್ ರೆಡ್ ಕಲರ್ ಮತ್ತು ಯೆಲ್ಲೋ ಮಿಕ್ಸ್ ಇದೆ, ಮತ್ತು ಸೀರೆ ಫುಲ್ಲು ಬೇರೆ ಬೇರೆ ಕಲರ್ ಇದೆ. ಈ ರೀತಿ ಮಿಕ್ಸ್ ಕಲರ್ ಬಂದಾಗ ಯಾವ ರೀತಿಯಿಂದ ಕ್ರೋಶೆ ಡಿಸೈನನ್ನು ಹಾಕ್ಬೋದು ಅಂತೇಳಿ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ಮೊದಲನೇದಾಗಿ ಆರು ಎಳೆ ದಾರವನ್ನು ನಾನು ತೊಗೊಂಡಿದ್ದೀನಿ. ನೋಡಿ, ತುದಿಯಲ್ಲಿ ಒಂದು ಗಂಟು ಹಾಕ್ಕೊಂಡಿದ್ದೀನಿ. ಸೀರೆ ಸರಿಗಿದೆಯಲ್ಲ, ತುದಿಯಲ್ಲಿ ಹಿಂಭಾಗದಿಂದ ಅಟ್ಯಾಚ್ ಮಾಡಿಕೊಂಡು ನೋಡಿ, ಕೈಲಿ ಒತ್ತಿ ಇಟ್ಕೊಂಡು ಮುಂಭಾಗದಿಂದ ಫಸ್ಟು ಒಂದು ಲಾಕನ್ನು ಮಾಡ್ಕೊತೀನಿ ನಾನು. ನೋಡಿ, ಇದು ಫಸ್ಟ್ ಲಾಕು. ಅದೇ ಪಾಯಿಂಟ್ನಲ್ಲಿ ಮತ್ತೊಂದು ಲಾಕನ್ನು ಮಾಡ್ಕೊಬೇಕು. ಎಸ್, ಹೀಗೆ ಲಾಕ್ ಮಾಡೋದ್ರಿಂದ ಥ್ರೆಡ್ ಸೆಕ್ಯೂರ್ ಆಗುತ್ತೆ ಬಟ್ಟೆಯಲ್ಲಿ. ನೆಕ್ಸ್ಟು ನಾನು ಚೈನನ್ನು ಹಾಕ್ಕೊತೀನಿ. ಐದು ಚೈನನ್ನು ಹಾಕ್ಕೊತಿದ್ದೀನಿ ಈಗ. ಇದು ಕುಚ್ಚು ಕಟ್ಟೋಕ್ಕೆ ಹೆಲ್ಪ್ ಆಗುವಂಥದ್ದು. ಐದು ಚೈನ ಹಾಕ್ಕೊಂಡು ನೋಡಿ, ಅದಕ್ಕೆ ಸ್ಟ್ರೈಟ್ ಎಲ್ಲಿ ಬರುತ್ತೆ ನೋಡಿ ಚೆಕ್ ಮಾಡಿ ಆ ಪಾಯಿಂಟ್ನಲ್ಲಿ ಒಂದು ಲಾಕನ್ನು ಮಾಡ್ಕೊತೀನಿ. ಎಸ್, ಈ ಥರ ಪಾಯಿಂಟ್ ಹಾಕ್ಮೇಲೆ ನೆಕ್ಸ್ಟು ಮತ್ತೆ ನೋಡಿ, ನಾನೀಗ ಚೈನ್ನ ತೊಗೊತಾ ಇದ್ದೀನಿ. ನೋಡಿ, ತ್ರೀ ಚೈನ್ನ ತೊಗೊಂಡಿದ್ದೀನಿ. ಆನಂತರ ನೋಡಿ, ತ್ರೀ ಚೈನ್ ಆದಮೇಲೆ ಆ ಎಲ್ಲಿಗೆ ಬರುತ್ತೆ ಚೆಕ್ ಮಾಡಿ ಅಲ್ಲಿಗೆ ಒಂದು ಲಾಕನ್ನು ಮಾಡ್ಕೋತೀನಿ. ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ ಮಾಡಬೇಕು. ಆ ನಂತರ ಮತ್ತೆ ನಾನು ತ್ರೀ ಚೈನ್ನ ಹಾಕ್ಕೊತೀನಿ. ತ್ರೀ ಚೈನ್ ಹಾಕಿ ತ್ರೀ ಚೈನ್ನ ಗ್ಯಾಪ್ನಾಗೆ ಒಂದು ಲಾಕನ್ನು ಮಾಡ್ಕೊತೀನಿ. ಓಕೆನಾ? ಎಸ್, ಇಲ್ಲಿವರೆಗೂ ಒಂದೇ ರೀತಿ ಮಾಡ್ತಾ ಹೋಗೋದು. ನೋಡಿ, ಹೀಗೆ ಲಾಕ್ ಆದಮೇಲೆ ನೋಡಿ, ನಾನೀಗ ಆರು ಚೈನ ಹಾಕ್ಕೊತೀನಿ. ಆರು ಚೈನ್ ಹಾಕಿದ್ಮೇಲೆ ನೋಡಿ, ಆರು ಚೈನ ಗ್ಯಾಪ್ಗೆ ತೊಗೊಬಾರ್ದು, ಸ್ವಲ್ಪ ಹಿಂಭಾಗದಲ್ಲಿ ತೊಗೊಬೇಕು. ಅದು ಆರ್ಚ್ ಮಾಡೋದಕ್ಕೆ ಹೆಲ್ಪ್ ಆಗುವಂಥದ್ದು ಆ ಡಿಸೈನು. ಅದಕ್ಕೋಸ್ಕರ ಒಂದು ಆರು ಚೈನ್ನ ಹಾಕ್ಕೊಂಡು ನಂತರ ಅದನ್ನು ಒಂದು ನಾಲ್ಕು ಚೈನ್ ಆಗೋಷ್ಟು ಲೆಂತ್ನಲ್ಲಿ ಒಂದು ಪಾಯಿಂಟ್ನಲ್ಲಿ ನಾವು ಲಾಕ್ ಮಾಡ್ಕೊಬೇಕು. ಆನಂತರ ಮತ್ತೆ ಮೂರು ಚೈನ್ ಹಾಕಿ ಮತ್ತೆ ಲಾಕ್ ಮಾಡ್ಕೊಬೇಕು. ಅಂದರೆ ಮಧ್ಯ ಆರ್ಚ್ ಆದಮೇಲೆ ಹಿಂಭಾಗ ಮತ್ತು ಮುಂಭಾಗ ಕೂಡ ಮೂರು ಮೂರು ಚೈನ್ ಗ್ಯಾಪ್ನಲ್ಲಿ ಲಾಕ್ನ ಮಾಡ್ಕೊತ ಬರಬೇಕು. ನೋಡಿ, ಮತ್ತೆ ಮೂರು ಚೈನ್ ಹಾಕ್ಕೊತಿದ್ದೀನಿ ನಾನು. ಎಸ್, ಹೀಗೆ ಮೂರು ಚೈನಲ್ಲಿ ಒಂದು ಲಾಕನ್ನು ಮಾಡ್ಕೊತೀನಿ. ಓಕೆನಾ? ನೋಡಿ ಹೇಗೆ ಬಂದಿದೆ ನೋಡಿ. ಫಸ್ಟು ನಾನು ಐದು ಚೈನ್ ತೊಗೊಂಡಿದ್ದೀನಿ. ಆನಂತರ ಮೂರು ಮೂರು ಚೈನು, ಮತ್ತು ಆರು ಚೈನು ಸ್ವಲ್ಪ ಹತ್ತಿರದಲ್ಲಿ, ಆನಂತರ ಮತ್ತು ಮೂರು ಮೂರು ಚೈನ್ ಹಾಕಿದ್ದೀನಿ. ಇದಿಷ್ಟು ಆದಮೇಲೆ ನೆಕ್ಸ್ಟ್ ನೋಡಿ, ಮತ್ತು ನಾನು ಕುಚ್ಚು ಕಟ್ಟಬೇಕು, ಮತ್ತೆ ಕುಚ್ಚು ಕಟ್ಟಬೇಕು ಒಂದು ಆರ್ಚ್ ಆದಮೇಲೆ. ಆವಾಗ ಮತ್ತೆ ಐದು ಚೈನ್ನ ಹಾಕ್ಕೊತಿದ್ದೀನಿ.
ಐದು ಚೈನ್ ಹಾಕ್ಕೊಂಡಾದ್ಮೇಲೆ ನೋಡಿ ಐದು ಚೈನ್ ಗ್ಯಾಪ್ ಎಷ್ಟು ಲೆಂತ್ ಬರುತ್ತಾ ಬರುತ್ತೆ ನೋಡಿ ಚೆಕ್ ಮಾಡಿ ಅಲ್ಲಿ ಸ್ಟ್ರೈಟಾಗಿ ಇಟ್ಕೊಂಡು ಲಾಕ್ನ ಮಾಡ್ಕೊತೀನಿ. ಓಕೆ, ಇಷ್ಟಾದಮೇಲೆ ಮತ್ತೆ ನೋಡಿ ಐದು ಚೈನು ಒಂದು ಕುಚ್ಚು ಆದಮೇಲೆ ಮತ್ತೆ ನಾವು ಆರ್ಚ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಮತ್ತೆ ನಾನು ಒಂದು ಆರ್ಚಿಗೆ ಬೇಕಾಗಿರೋದು ಮೂರು ಚೈನು, ಮೂರು ಚೈನ್ ಹಾಕೋದು, ಮತ್ತೆ ಒಂದು ಲಾಕ್ನ ಮಾಡ್ಕೋತೀನಿ. ಮತ್ತು ಮೂರು ಚೈನು, ಮತ್ತೊಂದು ಲಾಕ್. ಎಸ್ ನೋಡಿ ನೋಡಿ ಐದು ಎಳೆ ಐದು ಚೈನ್ ಆದಮೇಲೆ ನಾನು ಮೂರು ಮೂರು ಚೈನ್ ಹಾಕಿದ್ದೀನಿ. ನೋಡಿ ಎರಡು ಸರಿ ಮೂರು ಮೂರು ಚೈನ್ ಹಾಕ್ಕೊಂಡಾದಮೇಲೆ ನೋಡಿ ಮತ್ತೊಂದು ಆರ್ಚ್ ಬರುತ್ತೆ ಈಗ. ಮತ್ತು ಆರ್ಚ್ ಬಂದಾಗ ಸೇಮ್ ಆರು ಚೈನ ಹಾಕ್ಕೊಬೇಕು. ಆರು ಚೈನ ಹಾಕ್ಕೊಂಡು ನೋಡಿ ಒಂದು ನಾಲ್ಕು ಚೈನ್ನ ಗ್ಯಾಪ್ ಸ್ವಲ್ಪ ಹಿಂಭಾಗಕ್ಕೆ ಬರೋಂಗೆ ಮಾಡಿ ಲಾಕ್ ಮಾಡ್ಕೊಬೇಕು. ಆವಾಗ ಮಾತ್ರ ಆರ್ಚ್ ಶೇಪ್ ಚೆನ್ನಾಗಿ ಬರುವಂಥದ್ದು. ನೋಡಿ ಆರ್ಚ್ ಆಯಿತು. ಆರ್ಚಿಗೆ ಆದಮೇಲೆ ನೆಕ್ಸ್ಟ್ ಮತ್ತೆ ಮೂರು ಮೂರು ಚೈನ್. ನೋಡಿ ಹೀಗೆ ಮೂರು ಚೈನಿಗೆ ಲಾಕ್ ಮಾಡ್ಕೊಂಡಿದ್ದೀನಲ್ವ. ಎಸ್, ಇದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗ್ಬೇಕು ನಾನು. ಮೂರು ಮೂರು ಚೈನ್ ಆದಮೇಲೆ ಐದು ಚೈನು ಒಂದು ಕುಚ್ಚು ಕಟ್ಟೋದಕ್ಕೆ, ಓಕೆನಾ. ಆರ್ಚ್ ಎಲ್ಲಿ ಬರುತ್ತೆ ನೋಡಿ, ಆರ್ಚ್ ಬಂದಾಗ ನಾವು ಆರು ಚೈನ ಮಾಡ್ಕೊತೀವಿ, ಮತ್ತು ಎರಡೂ ಸೈಡ್ ಕೂಡ ಮೂರು ಮೂರು ಚೈನ್ ಇರಬೇಕಾಗತ್ತೆ. ನೋಡಿ ಫಸ್ಟಿಂದ ಒಂದ್ಸರಿ ನೋಡ್ಕೊಳ್ಳಿ. ಐದು ಚೈನ್ನ ತೊಗೊಂಡಿದ್ದೀನಿ, ಐದು ಚೈನು, ಆಮೇಲೆ ಮೂರು ಮೂರು ಚೈನು, ಒಂದು ಆರ್ಚ್, ಮತ್ತು ಮೂರು ಮೂರು ಚೈನು, ಒಂದು ಐದು ಚೈನು, ಒಂದು ಕುಚ್ಚು ಕಟ್ಟಬೇಕು, ಆ ಥರ ಬರುತ್ತೆ ನೋಡಿ. ಈ ರೀತಿ ನಾವು ಆರ್ಚ್ ಹಾಕೊಳಕ್ಕೆ ಫಸ್ಟ್ ಬೇಸ್ನ ಹಾಕ್ಕೊಬೇಕು ಈ ಥರ. ಎಸ್, ನೆಕ್ಸ್ಟ್ ಸ್ಟೆಪ್ ಏನು ಮಾಡೋದು ಅಂತ ಹೇಳ್ತೀನಿ ನಾನು. ಇಲ್ಲಿ ಕೊನೆಯಲ್ಲಿ ಬರೋಕ್ಕೂ ನೋಡಿ ಲಾಸ್ಟ್ನಲ್ಲಿ, ಓಕೆನಾ, ಎಂಡಿಂಗ್ ಬರುತ್ತಲ್ಲ ಅಲ್ಲಿ ನೋಡಿ ಡಬಲ್ ಲಾಕ್ನ ಮಾಡ್ಕೊತೀನಿ ನಾನು. ಅಲ್ಲಿ ಎರಡು ಚೈನ್ನ ಮಾಡಿಕೊಂಡು ಎಷ್ಟೋ ಇರುವಂತಹ ಥ್ರೆಡ್ಸ್ ಏನಿದೆಯೋ ಅದನ್ನು ಕಟ್ ಮಾಡಿ ಕೊನೆಯಲ್ಲಿ ಇದೇ ಸ್ಟೆಪ್ ಮಾಡಬೇಕು. ಈ ಲಾಸ್ಟಿಗೆ ನಾವು ಎರಡು ಎಕ್ಸ್ಟ್ರಾ ಚೈನ್ ಹಾಕ್ಕೊಂಡು ಆಮೇಲೆ ಥ್ರೆಡ್ಸ್ನ ಕಚ್ ಕಟ್ ಮಾಡ್ಕೊಬೇಕು. ಗ್ಲೂ ಹಾಕಿ ಅಪ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ನೋಡಿ. ಈಗಲೇ ಫಿನಿಶಿಂಗ್ ನೀಟಾಗಿ ಬಂದಿದೆ. ಈ ರೀತಿ ಫಸ್ಟ್ ಸ್ಟೆಪ್ನಲ್ಲಿ ಒಂದು ಬೇಸ್ನ ರೆಡಿ ಮಾಡ್ಕೊಬೇಕಾಗತ್ತೆ. ನೋಡಿ, ಈಗ ಮಧ್ಯ ಮಧ್ಯ ಆರ್ಚಿಗೋಸ್ಕರ ಮಾಡ್ಕೊಂಡಿದ್ದೀನಿ. ಎಸ್, ನೆಕ್ಸ್ಟ್ ಸ್ಟೆಪ್ಪಲ್ಲಿ ಬಂದು ನಾನು ಪಿಂಕ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ ಆರು ಎಳೆಯಲ್ಲಿ ಹಿಂಬದಿ ಒತ್ತಿಟ್ಕೊಂಡು ನೋಡಿ. ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ನಾನು ಎಲ್ಲಿ ಲಾಕ್ ಸ್ಟಾರ್ಟ್ ಮಾಡಿದ್ದಲ್ವ ಅದೇ ಪಾಯಿಂಟ್ನಲ್ಲಿ ಬಂದು ಲಾಕ್ ಮಾಡ್ಕೊಬೇಕು ಪಿಂಕ್ ದಾರನೂ ಕೂಡ. ನೋಡಿ, ಅದೇ ಸ್ಟಾರ್ಟಿಂಗ್ ಪಾಯಿಂಟ್ನಲ್ಲಿ ಎರಡು ಲಾಕ್ನ ಮಾಡಿಕೊಂಡು ಆನಂತರ ಮತ್ತೆ ಕ್ರೋಶ ಕಂಟಿನ್ಯೂ ಮಾಡ್ತಾ ಬರಬೇಕು. ಈಗ ನೋಡಿ, ನಾನು ಫಸ್ಟು ಐದು ಚೈನ್ನ ಹಾಕ್ಕೊತೀನಿ. ಕುಚ್ಚು ಕಟ್ಟೋದಕ್ಕೋಸ್ಕರ ಫಸ್ಟ್ ಏನು ಮಾಡಿದ್ದು ಅದೇ ರೀತಿ ಐದು ಚೈನ್ ಹಾಕ್ಕೊಂಡು ಐದು ಚೈನಲ್ಲಿ ಆದಮೇಲೆ ನೋಡಿ ಒಂದು ಲಾಕ್ ಮಾಡಿದ್ನಲ್ವ ಅದೇ ಗ್ಯಾಪ್ನಲ್ಲಿ ಬಂದು ಒಂದು ಲಾಕನ್ನ ಮಾಡ್ಕೊತೀನಿ ನಾನು. ಎಸ್, ಲಾಕ್ ಆಯಿತು. ನೆಕ್ಸ್ಟ್ ಮತ್ತೆ ಮೂರು ಚೈನಿಗೆ ಮತ್ತೊಂದು ಲಾಕ್. ನೋಡಿ, ಸೇಮ್ ಅದು ಪಾಯಿಂಟ್ ಎಲ್ಲಿದೆ ಮೂರು ಚೈನಿಗೆ ಇದೆಯಲ್ಲ ಅದೇ ಪಾಯಿಂಟಿಗೆ ಬಂದು ಈ ಪಿಂಕ್ ಥ್ರೆಡಿಂದು ಕೂಡ ಲಾಕ್ ಮಾಡಬೇಕು ನಾವು. ಎಸ್, ಹೀಗೆ ಹೀಗೆ ಲಾಕ್ ಆಯ್ತಲ್ವಾ. ಓಕೆ, ಇಷ್ಟು ಸ್ಟೆಪ್ ಮಾಡ್ಕೋಬೇಕು. ನೋಡಿ, ಫಸ್ಟು ಐದು ಆಮೇಲೆ ಮೂರು ಹಾಕಿದ್ದೀನಿ. ಆ ನಂತರ ನೋಡಿ ನಾನು ಸೂಜಿ ಮೇಲೆ ಒಂದು ದಾರವನ್ನು ತೊಗೊಂಡು ಎರಡು ಸರಿ ಹಾಕಿದ್ದೀನಿ. ಸೂಜಿ ಮೇಲೆ ಎರಡು ದಾರ ತೊಗೊಂಡಿದ್ದೀನಿ ನಾನಿಲ್ಲಿ. ತ್ರಿಬಲ್ ಕ್ರೋಶ ಮಾಡಬೇಕಾಗತ್ತೆ. ನೋಡಿ, ಇಲ್ಲಿ ಆರು ಚೈನ್ನ ಗ್ಯಾಪ್ ಇದೆಯಲ್ಲ ಅಲ್ಲಿಂದ ಬಂದು ನಾನು ಲಾಕ್ ಮಾಡ್ಕೊತಿದ್ದೀನಿ. ನೋಡಿ, ನಾನು ತ್ರಿಬಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ನೋಡಿ, ಸೂಜಿ ಮೇಲೆ ದಾರನ ತೊಗೋಬೇಕು, ಎರಡು ದಾರ, ಸಾರಿ ಒಂದು ನಿಮಿಷ. ನೋಡಿ, ಸೂಜಿ ಮೇಲೆ ಎರಡು ದಾರವನ್ನು ತಗೊಂಡು ಆರು ಚೈನ್ ಗ್ಯಾಪ್ನಿಂದ ಸೂಜಿನ ಎಳ್ಕೊಂಡು ಥ್ರೆಡ್ನ ತಗೊಂಡು ಅಲ್ಲಿ ನಾನು ತ್ರಿಬಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ. ನೋಡಿ, ಗಮನ ಇಟ್ಟು ನೋಡಿ. ಇನ್ನು ಫಾಸ್ಟಲ್ಲೇ ಸ್ವಲ್ಪ ಸ್ಲೋ ಮಾಡ್ಕೊಬೋದು ನೀವು ಇಲ್ಲಿ ಸೆಟ್ಟಿಂಗ್ನಲ್ಲಿ ಹೋಗಿ. ನೋಡಿ, ಈ ರೀತಿ ಮಾಡಬೇಕು. ಎರಡು ಸರಿ ಸೂಜಿ ಮೇಲೆ ದಾರ ತಗೊಂಡು ಆರು ಎಳೆಯ ಆರ್ಚ್ ಇದೆಯಲ್ಲ ದಾರ ಮಾಡಿದ್ವಲ್ವ ಅದ್ರ ಒಳಭಾಗದಿಂದ ತಗೊಂಡು ಎರಡು ಸರಿ ಟೋಟಲು ಮೂರು ತ್ರಿಬಲ್ ಕ್ರೋಶನ ಮಾಡ್ಕೊಬೇಕು. ಓಕೆನಾ?
ನೋಡಿ, ಇದೇ ರೀತಿ ತ್ರಿಬಲ್ ಕ್ರೋಶನ ಫುಲ್ ಆರ್ಚ್ ಫುಲ್ ಕಂಪ್ಲೀಟ್ ಆಗೋ ತನಕ ಮಾಡ್ತಾ ಬರಬೇಕು. ನೋಡಿ ಹೀಗೆ ನೋಡಿ ಮಾಡಿದ್ದೀನಿ ನಾನು ಆರ್ಚ್ನ. ಇಷ್ಟಾದಮೇಲೆ ನೋಡಿ ಇಲ್ಲಿ ತ್ರೀ ಚೈನ್ನ ಗ್ಯಾಪ್ ಇದೆ, ನೆಕ್ಸ್ಟ್ ಬರುತ್ತಲ್ವ ಅದು ಸಿಕ್ಸ್ ಚೈನ್ ಗ್ಯಾಪ್ ನಂತರ ಬರೋ ತ್ರೀ ಚೈನ್ ಗ್ಯಾಪ್ ಇದೆ ಅಲ್ವಾ, ಅಲ್ಲಿ ಬಂದು ಲಾಕ್ನ ಮಾಡ್ಕೊಬೇಕು. ನೋಡಿ ಈಗ ಆರ್ಚ್ ರೆಡಿಯಾಗಿದೆ. ಇದೇ ರೀತಿ ಮತ್ತೆ ಕಂಟಿನ್ಯೂ ಮಾಡೋದು. ಮತ್ತು ನೆಕ್ಸ್ಟ್ ಬರೋದು ತ್ರೀ ಚೈನ್ ಗ್ಯಾಪ್ ಎಲ್ಲಿ ಬರುತ್ತೆ, ಮತ್ತೊಂದು ತ್ರೀ ಚೈನ್ ಗ್ಯಾಪ್ ಬರುತ್ತೆ, ಅಲ್ಲಿಗೆ ಮತ್ತೆ ಲಾಕ್ನ ಮಾಡ್ಕೊಬೇಕು. ಸೇಮ್ ಪಾಯಿಂಟಿಗೆ ಲಾಕ್ ಮಾಡ್ಕೊಳ್ಳಿ. ಆನಂತರ ಮತ್ತೆ ಐದು ಚೈನ್ ಅದು ಕುಚ್ಚು ಕಟ್ಟೋದಕ್ಕೆ ಸೇಮ್ ಐದು ಚೈನ್ನ ಮಾಡಿಕೊಂಡು ನಂತರ ಐದು ಚೈನ್ ಎಲ್ಲಿ ಎಂಡ್ ಆಗಿದೆ, ಮೊದಲಿನ ಪಾಯಿಂಟ್ ಎಲ್ಲಿದೆ ಅಲ್ವಾ, ಅದೇ ಪಾಯಿಂಟಿಗೆ ಬಂದು ಒಂದು ಲಾಕನ್ನು ಮಾಡ್ಕೊಬೇಕು. ನೋಡಿ ಹೀಗೆ ಲಾಕನ್ನು ಮಾಡ್ಕೊಳ್ಳಿ. ಎಸ್ ನೋಡಿ, ನಾನು ಫುಲ್ ಸ್ಯಾರಿ ಸರಿಗೆ ಪೂರ್ತಿ ಹಾಕಿದ್ದೀನಿ ಇದೇ ಥರ. ನೆಕ್ಸ್ಟ್ ನಾನು ತೊಗೊತಿರೋದು ಸ್ವಲ್ಪ ರಾಮ ಗ್ರೀನ್ ಕಲರ್ ಬರುತ್ತಲ್ವ, ಆ ಕಲರ್ ಥ್ರೆಡ್ಸ್ನ ತೊಗೊಂಡಿದ್ದೀನಿ. ಇದನ್ನು ಕೂಡ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿದೆ ನೋಡಿ, ಅಲ್ಲಿಗೆ ಬಂದು ಒಂದು ಲಾಕ್ ಮಾಡ್ಕೊಬೇಕು ಸ್ಟಾರ್ಟಿಂಗ್ನಲ್ಲಿ. ಇಲ್ಲಿ ಪಿಂಕ್ ಶೇಡ್ ಇದೆಯಲ್ವ, ಅಲ್ಲಿ ಲಾ ಪಿಂಕ್ ಕಲರ್ ಥ್ರೆಡ್ಸ್ ನಾನು ಎಲ್ಲಿ ಸ್ಟಾರ್ಟ್ ಮಾಡಿದ್ದೀನೋ ಅಲ್ಲಿ ಬಂದು ನಾನು ಲಾಕ್ ಮಾಡ್ಕೊತಾ ಇದ್ದೀನಿ. ನೋಡಿ ಹೀಗೆ ಇಲ್ಲಿ ಡಬಲ್ ಲಾಕ್ನ ಮಾಡ್ಕೊತೀನಿ. ಆ ನಂತರ ಸೇಮ್ ಸ್ಟಾರ್ಟಿಂಗ್ನಲ್ಲಿ ನಾವು ಐದು ಎಳೆ ಅಂದರೆ ಐದು ಚೈನ್ನ ಹಾಕ್ಕೊತೀನಿ. ಇಲ್ಲಿ ಪ್ರತಿ ಸಲ ನಾನು ಆರು ಎಳೆ ದಾರನೇ ತೊಗೊಂಡಿರೋದು. ಐದು ಚೈನ್ನ ಹಾಕ್ಕೊಂಡು ನೋಡಿ, ಐದು ಚೈನ್ನ ಗ್ಯಾಪ್ ಎಲ್ಲಿ ಬರುತ್ತೆ, ಪಿಂಕ್ ಚೈನ್ ಇದೆ ಅಲ್ವಾ, ಅದು ಅಲ್ಲಿನ ಗ್ಯಾಪಿಗೆ ತೊಗೊಬೇಕು. ಫಸ್ಟ್ ನಾವು ರೆಡ್ ಚೈನ್ ಗ್ಯಾಪಿಗೆ ತೊಗೊಂಡಿದ್ವಿ ಪಿಂಕ್ ರೆಡ್ನ, ಬಟ್ ಈಗ ನಾನು ಪಿಂಕ್ ಚೈನ್ನ ಗ್ಯಾಪ್ ಇದೆಯಲ್ಲ ಅಲ್ಲಿ ತೊಗೊತಾ ಇದ್ದೀನಿ. ಇದಾದಮೇಲೆ ಸೂಜಿ ಮೇಲೆ ಒಂದು ದಾರನ ತೊಗೊಂಡು ನೋಡಿ, ಆರ್ಚ್ನ ಫಸ್ಟು ಕಂಬ ಇದೆಯಲ್ಲ ಆ ಮಧ್ಯಭಾಗದಿಂದ ನಾನು ಎರಡು ಎಳೆ ಓಕೆನಾ ತ್ರಿಬಲ್ ಡಬಲ್ ಕ್ರೋಶನ ತೊಗೊತಾ ಇದ್ದೀನಿ ಇಲ್ಲಿ ನಾನು. ನೋಡಿ ಸೇಮ್ ಸೂಜಿ ಮೇಲೆ ಒಂದು ದಾರ ತೊಗೊತಾ ಇದ್ದೀನಿ. ಪ್ರತಿ ಕಂಬದ ಮಧ್ಯ ಭಾಗದಲ್ಲಿ ಗ್ಯಾಪ್ ಬರೋದಲ್ಲ, ಅಲ್ಲಿಂದ ನಾನು ಡಬಲ್ ಎಳೆನ ತೊ ಡಬಲ್ ಕ್ರೋಶನ ತೊಗೊತಾ ಇದ್ದೀನಿ. ನೋಡಿ ತುಂಬ ಈಸಿಯಾಗಿರೋ ಡಿಸೈನು, ಚೆನ್ನಾಗಿದೆ, ಟ್ರೈ ಮಾಡಿ. ಸೂಜಿ ಮೇಲೆ ಒಂದು ದಾರನ ತೊಗೊತೀನಿ ನೋಡಿ. ಪ್ರತಿ ಸಲನೂ ಅಷ್ಟೇ ನಾನು ಆ ಕಂಬ ಎಲ್ಲಿಂದ ಸ್ಟಾರ್ಟ್ ಆಗುತ್ತಲ್ವ ಆರ್ಚ್ನ ಪ್ರತಿಯೊಂದು ಕಂಬದ ಗ್ಯಾಪ್ಗೆ ಬಂದು ನಾನು ತೊಗೊತಾ ಇದ್ದೀನಿ. ಇದೇ ರೀತಿ ಒಂದು ಅರ್ಧ ಭಾಗ ಆಗೋ ತನಕ ಫುಲ್ ಮಾಡ್ಕೊಬೇಕಾಗತ್ತೆ, ಅಂದರೆ ಸೆಂಟ್ರ್ ಪಾಯಿಂಟ್ ಬರಬೇಕು, ಅಲ್ಲಿವರೆಗೂ ನಾನು ಡಬಲ್ ಕ್ರೋಶನ ಮಾಡ್ಕೊತಾ ಇದ್ದೀನಿ.
ಎಸ್ ನೋಡಿ, ಒಂದು ಅರ್ಧ ಭಾಗದಷ್ಟು ಆಗಿದೆ. ಒಂದು ಅರ್ಧ ಭಾಗ ಆದಮೇಲೆ ಇಲ್ಲಿ ನಾನು ಒಂದು ಬೀಡ್ಸ್ನ ಆ್ಯಡ್ ಮಾಡ್ಕೊತೀನಿ. ಇಲ್ಲಿ ನಾನು ತೊಗೊತಿರೋದು ಚಿಕ್ಕದಾಗಿ ತ್ರೀ ಎಮ್ ಎಮ್ ರೌಂಡ್ ಬೀಡ್ಸ್ನ ತೊಗೊತೀನಿ. ಒಂದು ಬೀಡ್ಸ್ನ ಥ್ರೆಡ್ನ ಒಳಗೆ ತೊಗೊತಾ ಇರೋದು. ಆ ನಂತರ ನೋಡಿ, ಸೂಜಿ ಮೇಲೆ ಒಂದು ದಾರವನ್ನು ಹಾಕ್ಕೊಂಡು ಮತ್ತೆ ಡಬಲ್ ಕ್ರೋಶನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿಂದ ಸೇಮ್ ಪ್ರೋಸೆಸ್ಸು, ಮಧ್ಯೆ ಒಂದು ಬೀಡ್ಸ್ ಮಾತ್ರ ಆ್ಯಡ್ ಮಾಡ್ಕೊಳ್ಳೋದು. ಆಮೇಲೆ ಮತ್ತೆ ನಾರ್ಮಲ್ ಡಬಲ್ ಕ್ರೋಶನ ಸ್ಟಾರ್ಟ್ ಮಾಡ್ತೀನಿ ನಾನು. ಮಧ್ಯಭಾಗದಲ್ಲಿ ಒಂದೇ ಒಂದು ಬೀಡ್ಸ್ ಹಾಕ್ಕೊಂಡ್ರೆ ಸಾಕು. ಫುಲ್ ಬೀಡ್ಸ್ನು ಹಾಕ್ಕೊಬೋದು, ಬಟ್ ಇಲ್ಲಿ ಕಸ್ಟಮರು ಹೆಚ್ಚಿಗೆ ಬೀಡ್ಸ್ ಬೇಡ ಅನ್ನೋದಕ್ಕೆ ನಾನು ಸಿಂಗಲ್ ಬೀಡ್ಸ್ನ ಆ್ಯಡ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಪ್ರತಿ ಒಂದು ಡಬಲ್ ಕ್ರೋಶಕ್ಕೂ ಒಂದೊಂದು ಬೀಡ್ಸ್ನ ಆ್ಯಡ್ ಮಾಡ್ಕೊತಾ ಬರ್ಬೋದು. ನೋಡಿ, ಹೀಗೆ ಕಂಟಿನ್ಯೂ ಮಾಡಬೇಕು. ಎಸ್ ನೋಡಿ, ಫುಲ್ ಕಂಪ್ಲೀಟ್ ಆಗಿದೆ. ಆನಂತರ ನೋಡಿ, ನಾನು ತ್ರೀ ಚೈನ್ನ ಗ್ಯಾಪ್ ಸಿಗುತ್ತೆ, ನೆಕ್ಸ್ಟ್ ತ್ರೀ ಚೈನ್ ಗ್ಯಾಪ್ ಇರುತ್ತಲ್ವ, ಅಲ್ಲಿ ಬಂದು ಲಾಕ್ ಮಾಡ್ಕೊತಿದ್ದೀನಿ ನಾನು ಇದನ್ನು. ನೋಡಿ, ಒಂದು ಫಸ್ಟ್ ಲಾಕು ಮಾಡ್ಕೊಂಡಾದ್ಮೇಲೆ ನೋಡಿ, ನಾನು ಮತ್ತೆ ಐದು ಚೈನ್ನ ತಗೊಂಡು ಆ ಚೈನ್ ಗ್ಯಾಪ್ ಬರುತ್ತಲ್ವ ನೆಕ್ಸ್ಟ್ ಕುಚ್ಚು ಚೈನಿಂದು, ಅಲ್ಲಿಗೆ ಬಂದು ಲಾಕ್ ಮಾಡ್ಕೊತೀನಿ. ನೋಡಿ, ಪಿಂಕ್ ಕಲರು ಪಾಯಿಂಟ್ ಇದೆ ಅಲ್ವಾ, ಐದು ಚೈನಿನ ಗ್ಯಾಪು, ಅಲ್ಲಿಗೆ ಬಂದು ನಾನು ಲಾಕ್ ಮಾಡಿಕೊಂಡೆ ನೋಡಿ. ಎಸ್ ನೋಡಿ, ಈ ರೀತಿ ಡಿಸೈನ್ ಬರುತ್ತೆ. ಫೈನಲಿ ಇದಕ್ಕೆ ನಾನು ಎರಡು ಕಲರ್ ಕುಚ್ಚು ಕಟ್ಟಿದ್ದೀನಿ, ಯೆಲ್ಲೋ ಮತ್ತು ರೆಡ್ ಕಲರ್ ಮಿಕ್ಸ್ ಮಾಡಿ. ನೋಡಿ, ಈ ರೀತಿ ಕಾಣುತ್ತೆ ಡಿಸೈನು, ತುಂಬ ಚೆನ್ನಾಗಿ ಕಾಣುತ್ತೆ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.